Hello friends, good evening, welcome back to my YouTube channel. ಇವತ್ತು ನೋಡ್ರಿ ಸಂಜೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಸ್ವಲ್ಪ ಹೊರಗೆ ಹೊಂಟಿವಿ ನೋಡ್ರಿ ಮಾರ್ಕೆಟಿಗೆ, ಒಂದು ಸ್ವಲ್ಪ ಕೆಲಸ ಇತ್ತು. ಸೊ ಹೊಂಟೀವಿ. ಇವತ್ತಿನ ದಿನ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರೀ ಇವತ್ತು ಶಾಸ್ತ್ರಿ ಮಾರ್ಕೆಟ್ಗೆ ಹೋಗ್ಬೇಕು ಅನ್ನಕತ್ತೀವಿ, ಎಲ್ ಬಿ ಎಸ್ ಮಾರ್ಕೆಟ್ಗೆ. ಇವತ್ತು ನಮ್ಮ ಮಾರ್ಕೆಟ್ ತೋರಿಸ್ತೀನಿ ನಿಮ್ಗೆ, ಬಿಜಾಪುರ ಮಾರ್ಕೆಟ್. ಸ್ವಲ್ಪ ಕತ್ಲಾಗೈತೆ ನೋಡ್ರಿ, ಇದು ಲೈಟ್ ಒಂದೇ ಹಚ್ಚಿನ ಹಂಗಾಗಿ ಕತ್ಲಾಗತ್ತದ. ನಮ್ಮ ಪಾಪು ಆಲ್ರೆಡಿ ಹೋಗಿ ಹೊರಗೆ ನಿಂತ, ನಮ್ಮ ಪಾಪು ನಮ್ಮ ಮನೆಯವ್ರು ಹೋಗಿ ನಿಂತಾರ ನೋಡ್ರಿ. ನಾ ಹೊಂಟೀನಿ. ಬರ್ರಿ ಈಗ ಒಮ್ಮೆ ಅಲ್ಲಿ ಮಾರ್ಕೆಟ್ಗೆ ಹೋಗೋಣ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ ನಮ್ಮ ಪಾಪು ರೆಡಿ ಆಗ್ಯಾನ ಇಲ್ಲಿ, ಡಂಗ್ರಿ ಹಾಕೊಂಡ್ ನಾನು. ಹಾಯ್ ಪಾಪು, ಹಾಯ್ ಮಾಡು ಪಾಪು, ಹಾಯ್ ಮಾಡು, ಹಾಯ್ ಮಾಡು. ನಡಿ ಹೋಗು, ನಡಿ ನಡಿ. ಅವ ಈಗ ವಿಡಿಯೋ ಬ್ಯಾಡತ್ತಾನ್ರಿ, ಮೊದಲು ಹೋಗುದು ಅರ್ಜೆಂಟ್ ಒಳಗದಾನ. ಹಾಯ್ ಮಾಡ್ಲ, ಹಾಯ್ ಒಲ್ಲೆ ನಡಿ ಹಾಯ್. ಬಜಾರ್ಗೆ ಹೋಗೋದಂದ್ರೆ ನಮ್ಗಿಂತ ಮೊದ್ಲು ಅವನೇ ಫುಲ್ ಖುಷಿ ಆಗ್ಬಿಟ್ಟಿರ್ತಾನೆ. ನೋಡ್ರಿ ಇವಾಗ ನಾವು ಶಾಸ್ತ್ರಿ ಮಾರ್ಕೆಟಿಗೆ ಬಂದೀವಿ ನೋಡ್ರಿ. ಎಲ್ ಬಿ ಎಸ್ ಮಾರ್ಕೆಟು ಅಂತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಕೆಟ್. ಇಲ್ಲಿ ನನಗೊಂದು ಬ್ಲೌಸ್ ಪೀಸ್ ಬೇಕಾಗಿತ್ತು ನೋಡ್ರಿ, ಸೀರೆ ಮ್ಯಾಚಿಂಗ್, ಹಂಗಾಗಿ ತೊಗೊಳಕ್ಕೆ ಬಂದೀನಿ. ಇಲ್ಲಿ ಎಲ್ಲ ಥರ ಬ್ಲೌಸ್ ಪೀಸ್ ಸಿಗ್ತಾವೆ ಮ್ಯಾಚಿಂಗ್. ಆಮೇಲೆ ಕುಬ್ಸ ಅಂತೀವಲ್ಲ ಅವನು ಸಿಗ್ತಾವೆ ನೋಡ್ರಿ, ಎಲ್ಲ ಥರ ಸಿಗ್ತಾವೆ. ಆಮೇಲೆ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಡ್ರೆಸ್ ಆಗಿರ್ಬೋದು, ಸಣ್ಣ ಮಕ್ಳ ಬಟ್ಟೆ ಆಗಿರ್ಬೋದು, ಮತ್ತು ಸ್ಟೇಷ್ನರಿ ಸಾಮಾನು ಎಲ್ಲ ಸಿಗ್ತಾವೆ ನೋಡ್ರಿ. ಒಳಗಡೆ ಬಂದ್ವಿ ಅಂದ್ರೆ ಮುಗೀತು. ಆಮೇಲೆ ಕಡಿಮೆ ರೇಟ್ ಒಳಗೆ ನೋಡ್ರಿ, ಅವರು ಎಷ್ಟೇ ಡಬಲ್ ಹೇಳಿದ್ರು ನಾವು ಯಾವ ಯಾವ ರೇಟಿಗೆ ಹೇಳ್ತೀವಲ್ಲ ಆ ರೇಟಿಗೆ ಕೊಡ್ತಾರೆ, ಅಷ್ಟೇ ಸಸ್ತಾ ಒಳಗೆ ಕೊಡ್ತಾರೆ ರೀ. ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಬಂದ್ವಿ ಅಂದ್ರೆ ಬಾರ್ಗನಿಂಗ್ ಆರಾಮಾಗಿ ಮಾಡ್ಬೋದು ನಾವು. ಅಲ್ಲಿ ಬ್ಲೌಸ್ ಪೀಸ್ ತೊಗೊಂಡೆ, ತೊಗೊಂಡು ಇಲ್ಲಿ ನೆಕ್ಸ್ಟ್ ನೋಡ್ರಿ ಪಾಟೀಲ್ ಅವ್ರ ಅಂಗಡಿ ಅಂತಾರೆ ಇದಕ್ಕೆ, ಸ್ಟೇಷ್ನರಿ ಅಂಗಡಿ, ಭಾಳ ಫೇಮಸ್ ಅಂಗಡಿ ರೀ, ಎಷ್ಟೋ ವರ್ಷದಿಂದ ಐತಿ ಈ ಅಂಗಡಿ. ಸೊ ಅಲ್ಲಿಗೆ ಬಂದೀನಿ, ನನಗೊಂದು ಸ್ವಲ್ಪ ಕ್ಲಿಪ್ ಅದು ಬೇಕಾಗಿತ್ತು ತೊಗೊಳಕ್ಕೆ. ಅವ್ರು ನೋಡ್ರಿ ಅಂಗಡಿ ಓನರ್ ನಮ್ಮ ಮನೆಯವ್ರಿಗೆ ಕರೆಯಾಕತ್ತಿದ್ರು, ಭಾಳ ದಿವಸ ಆಯ್ತು ಏನ್ರಿ ಬಂದೇ ಇಲ್ಲಲ್ಲ ಅಂಥೇಳಿ. ನಾ ಒಂದು ಐದಾರು ತಿಂಗಳಾಗಿತ್ತು ನೋಡ್ರಿ ಹೋಗ್ಲಾರ್ದೆ. ಹೋಗಿದ್ವಿ, ಅವ್ರು ಫುಲ್ ಪರಿಚಯ ಅದಾರ ನಮ್ಗೆ, ಹಾಗಾಗಿ ನಮ್ಮ ಮನೆಯವ್ರಿಗೆ ಮಾತಾಡಿದ್ರು, ನಮ್ಮ ಪಾಪನ ಜೊತೆನೂ ಮಾತಾಡಿದ್ರು. ಅವನ ಹೆಸ್ರು ಭಾಳ ಇಷ್ಟ ಐತ್ರಿ ಅವ್ರಿಗೆ, ಶ್ರೀನೇ ಅಂದ್ರೆ ಮಸ್ತ್ ಐತೆ ನೋಡ್ರಿ ಹೆಸ್ರು, ಕೇಳೋಕೆ ಎಷ್ಟು ಚಂದ ಅನ್ನಿಸ್ತದ ಅಂಥೇಳಿ ಅನ್ನಕತ್ತಿದ್ರು ಅವ್ನಿಗೆ ನೋಡಿ. ಅಷ್ಟೇ ಚಂದ ಅದ ನೋಡ್ರಿ ನಿಮ್ಮ ಮಗನೂ ಅಂತ ಅನ್ನಕತ್ತಿದ್ರು. ಸೊ ಅವ್ರ ಜೊತೆ ಒಂದಿಷ್ಟು ಮಾತಾಡಿ ಆಮೇಲೆ ಅಲ್ಲಿ ಏನೇನು ಬೇಕಲ್ಲ ಎಲ್ಲ ತೊಗೊಂಡು ಇವಾಗ ವಾಪಸ್ ಹೊಂಟೀವಿ ನೋಡ್ರಿ. ಇವಾಗ ನ್ಯಾ ನೆಕ್ಸ್ಟ್ ಹೊಂಟಿದ್ದು ತರಂಗ ಸಿಲ್ಕ್ ನೋಡ್ರಿ. ತರಂಗ ಸಿಲ್ಕ್ದು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕೀನಿ. ಒಂದಿಷ್ಟು ಜನ ಅಡ್ರೆಸ್ ಎಲ್ಲಿ ಬರ್ತದೆ ಕೇಳಾತಿರಿ, ಈ ವಿಡಿಯೋ ಒಳಗೆ ನಾ ಹೇಳ್ತೀನಿ. ಇಲ್ಲಿ ಒಂದು ಬ್ಲೌಸ್ ಪೀಸ್ ಬೇಕಾಗಿತ್ತು ರೀ, ಇಲ್ಲಿ ಎಲ್ಲ ಥರ ಮ್ಯಾಚಿಂಗ್ ಸಿಗ್ತಾವಲ್ಲ, ಹಾಗಾಗಿ ಹೋಗಿದ್ದೆ. ಮತ್ತು ಹೊಸ ಹೊಸ ಕಲೆಕ್ಷನ್ಸ್ ಬಂದಾವೆ ನೋಡ್ರಿ, ರಂಜಾನ್ ಐತಲ್ಲ ಹಬ್ಬ, ಹಾಗಾಗಿ ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಮಸ್ತ್ ಮಸ್ತ್ ಬಂದಾವೆ ನೋಡ್ರಿ. ಯಾರಿಗಾದ್ರೂ ಬೇಕಂದ್ರೆ ಹೋಗಿ ನೋಡ್ರಿ ನೀವು, ಮಸ್ತ್ ಅದಾವೆಲ್ಲಾನು.
ಇಲ್ಲಿ ಟಾಪ್ಸ್ ಅದು ಒನ್ ಟ್ವೆಂಟಿ ಹಿಡ್ಕೊಂಡು ಸ್ಟಾರ್ಟಿಂಗ್ ಅದಾವೆ ನೋಡ್ರಿ. ನಾನಂತೂ ಭಾಳ ತೊಗೋತೀನಿ ಇಲ್ಲಿ, ಯಾವಾಗೂ ಇಲ್ಲೇ ತೊಗೋತೀನಿ. ನಾನಂತೂ ನಮ್ಮ ತಂಗಿನೂ ಬಂದಾಗ ಇಲ್ಲೇ ಒಯ್ತಾಳೆ. ಎಷ್ಟೋ ವರ್ಷ ಆಯ್ತು ರೀ ನಾವು ಇಲ್ಲಿ ತೊಗೊಳಕತ್ತಿ, ಯಾವಾಗ ಗೊತ್ತಾಗೈತಿ ಅವಾಗಿಂದನೂ ಇಲ್ಲೇ ತೊಗೋತೀವಿ ನಾವು. ಏನಾದರೂ ಟಾಪ್ ಈ ಥರ ಡ್ರೆಸ್ ಬೇಕಾದ್ರೆ. ಮತ್ತು ಮಟೀರಿಯಲ್ಸ್ ಅಂತೂ ಭಾರಿ ಭಾರಿ ಇರ್ತಾವೆ ನೋಡ್ರಿ. ಹೊರಗಡೆ ನಾವು ಸ್ಟಿಚಿಂಗ್ ಮಾಡಿದ್ದು ತೊಗೊಂಡು ಹಾಕ್ಕೊಳ್ಳೋಕ್ಕಿಂತ ಈ ಥರ ತೊಗೊಂಡು ನಮ್ಗೆ ಯಾವ ರೀತಿ ಬೇಕು ನೋಡ್ರಿ, ಆ ರೀತಿಯಾಗಿ ಹೊಲಿಸ್ಕೊಂಡ್ರೆ ಎಷ್ಟು ಮಸ್ತ್ ಅನಿಸ್ತೈತ್ರಿ ಎಲ್ಲ ಥರ. ಈ ಸಲ ಅಂತೂ ಭಾಳ ಚಂದ ಚಂದ ಕಲೆಕ್ಷನ್ಸ್ ಬಂದಾವೆ ನೋಡ್ರಿ. ಇಲ್ಲಿ ತೋರ್ಸತ್ತೀನಿ ನೋಡಿ ಇವೆಲ್ಲ ಡ್ರೆಸ್ ಪೀಸ್, ಆಮೇಲೆ ಮಟೀರಿಯಲ್ಸ್ ಎಲ್ಲ ನೋಡ್ರಿ. ಘಾಗ್ರಾ ಹೊಲಿಸ್ಕೊಳಕ್ಕೆ ಎಲ್ಲನೂ ಭಾಳ ಚಂದ ಚಂದ ಬಂದಾವೆ. ಬ್ಲೌಸ್ ಪೀಸ್ ಆಗಿರ್ಬೋದು ಎಲ್ಲನೂ ಬಂದಾವ. ಸೊ ಅಲ್ಲಿ ಬ್ಲೌಸ್ ಪೀಸ್ ನಂದು ಬ್ಲೌಸ್ ಯಾವ ಥರ ಐತಲ್ಲ ಅಲ್ಲಿ ಸಿಗಲಿಲ್ಲ. ಹಂಗಾಗಿ ಈಗ ಮ್ಯಾಗ ಡ್ರೆಸ್ ಯಾವ ಥರ ಬಂದಾವತ್ ನೋಡ್ಬೇಕಂತ ಹೋಗೀನಿ. ಇದ್ರ ಅಡ್ರೆಸ್ ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಉಪ್ಲಿ ಬುರ್ಜ್ ಆಲ್ಮೋಸ್ಟ್ ನಮ್ಮ ಬಿಜಾಪುರದವ್ರಿಗೆ ಎಲ್ಲರಿಗೂ ಗೊತ್ತೇ ಇರ್ತದೆ. ಉಪ್ಲಿ ಬುರ್ಜ್ ಹಿಂದ್ಗಡೆನೇ ಈ ಒಂದು ತರಂಗ ಸೇಲ್ ಬರ್ತದೆ ನೋಡ್ರಿ. ಅಲ್ಲಿ ಹೋಗಿ ನೀವು ಯಾರಿಗಾರ ಕೇಳ್ರಿ, ಎಲ್ಲರೂ ಹೇಳ್ತಾರೆ ಈ ಒಂದು ತರಂಗ ಸೇಲ್ ಎಲ್ಲೈತೆ ಅಂತ ಹೇಳಿ ಕಡಿಮೆ ರೇಟ್ ಒಳಗೆ. ಅಲ್ಲಿ ಬ್ಲೌಸ್ ಪೀಸ್ ಸಿಗಲಿಲ್ಲ, ಅಲ್ಲಿ ಸುಮ್ಮ ಅಡ್ಡಾಡಿ ಮತ್ತು ನೆಕ್ಸ್ಟ್ ನೋಡ್ರಿ ನಾವೆಲ್ಲಿ ಬಂದೀವಂದ್ರೆ ಈಗ ಚೋಟು ಲಾಲ್ ಸ್ವೀಟ್ಸ್ ಐತಿ ನಮ್ಮ ಬಿಜಾಪುರ ಒಳಗೆ. ಅದ್ರ ಬಾಜು ಇನ್ನೊಂದು ಬ್ಲೌಸ್ ಪೀಸ್ ಸೆಂಟರ್ ಇತ್ತು, ಅಲ್ಲಿ ಬಂದು ನೋಡ್ರಿ ಮ್ಯಾಚಿಂಗ್ ತೊಗೊಳಕ್ಕೆ. ಎಕ್ಸಾಕ್ಟ್ ನನ್ನ ಕಲರ್ ನನ್ಗೆ ಯಾವ್ದು ಥರ ಬೇಕು ನೋಡ್ರಿ ಆ ಕಲರ್ ಬ್ಲೌಸ್ ಪೀಸ್ ಸಿಕ್ತು ನನಗೆ. ಸೊ ಅಲ್ಲಿ ಒಂದು ಬ್ಲೌಸ್ ಪೀಸ್ ತೊಗೊಂಡೆ ನೋಡ್ರಿ, ವೆಲ್ವೆಟ್ ಬೇಕಾಗಿತ್ತು. ಇವಾಗ ನೋಡ್ರಿ ಎರಡು ಬ್ಲೌಸ್ ಪೀಸ್ ತೊಗೊಂಡೆ. ಒಂದು ಇಲ್ಲೇ ತೋರಿಸಿದಲ್ಲಿನ ಈಗ ಚೋಟುಲಾಲ್ ಸ್ವೀಟ್ಸ್ ಅಂಗಡಿ ಬಾಜು ಅಂತ ತೊಗೊಂಡೆ. ಆಮೇಲೆ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಒಂದು ತೊಗೊಂಡೆ ನೋಡ್ರಿ, ತರಂಗ ಸೇಲ್ ಒಳಗೆ ಸಿಗಲೇ ಇಲ್ಲ. ಸೊ ಅಲ್ಲಿ ತೊಗೊಂಡು ಇವಾಗ ನೆಕ್ಸ್ಟ್ ನಾವು ಎಲ್ಲಿ ಹೊಂಟೀವಂದ್ರೆ ಭಾಳ ದಿನ ಆಗಿತ್ತು ನೋಡ್ರಿ ಧಾಬಾ ಒಳಗೆ ಊಟ ಮಾಡಿದ್ದಿಲ್ಲ ಒಟ್ಟು. ಬರೇ ಹೋಟೆಲ್ ಒಳಗದು ಹೋಗ್ತಿದ್ವಿ, ರೆಸ್ಟೋರೆಂಟದು. ಹಾಗಾಗಿ ಧಾಬಾ ಊಟ ಭಾಳ ಸೇರ್ತೈತ್ರಿ ನಮ್ಗೆ ಎಲ್ಲರ್ಗೆ. ನಮ್ಗೆ ಹಿಡ್ಕೊಂಡು ನಮ್ಮ ಮಮ್ಮಿ ತವ್ರ ಮನೆಯವ್ರಿಗೆ ಆಗಿರ್ಬೋದು ಎಲ್ಲರ್ಗೆ ಭಾಳ ಸೇರ್ತೈತ್ರಿ ಧಾಬಾ ಊಟ ಅಂದ್ರೆ. ಮಸ್ತ್ ಇರ್ತದೆ, ನಾವೇ ಮನೆ ಒಳಗೆ ಹೆಂಗೆ ಮಾಡಿರ್ತೀವಿ ಅದೇ ರೀತಿಯಾಗಿರ್ತದೆ ಅಂಥೇಳಿ ನಮ್ಗೆ ಧಾಬಾ ಊಟ ಸೇರ್ತದೆ. ಸೊ ಹೋಗಿದ್ದೇ ಇಲ್ಲ ಒಟ್ಟು ಅಂಥೇಳಿ ಈಗ ಹೆಂಗೂ ಟೈಮ್ ಇತ್ತು ನೋಡ್ರಿ, ಏಳುವರೆ ಎಂಟು ಗಂಟೆ ಆಗಕ್ಕೆ ಬಂದಿತ್ತು. ಅದಕ್ಕಂಥೇಳಿ ನಮ್ಮ ಮನೆಯವ್ರಿಗೆ ಅಂದೆ ಹೋಗೋಣಂತ. ಸೊ ಕರ್ಕೊಂಡು ಹೊಂಟಾರ ನೋಡ್ರಿ. ಭಾಳ ಲೇಟ್ ಆದ್ರೆ ಹೋಗಂಗಿಲ್ಲ ರೀ. ಎಲ್ಲ ನಮ್ಮ ಧಾಬಾ ಇರು ಎಲ್ಲ ನಮ್ಮ ಬಿಜಾಪುರ ಒಳಗೆ ಸೊಲಾಪುರ ರೋಡ್ ಹತ್ರನೇ ಇದಾವೆ ನೋಡ್ರಿ. ಹಾಗಾಗಿ ಭಾಳ ದೂರ ಆಗ್ತಾವೆ ಹೋಗ್ಬೇಕಂದ್ರೆ, ಅದಕ್ಕೆ ನಾವು ಒಟ್ಟು ಹೋಗಂಗಿಲ್ಲ ರೀ. ಈ ಥರ ಏನಾದರೂ ಫ್ರೀ ಇದ್ದಾಗ ಅಷ್ಟೇ ಹೋಗಿರ್ತೀವಿ. ಮತ್ತು ನಮ್ಮ ಮನೆಯವ್ರ ಸೂಟಿ ಇದ್ದಾಗ ಅಷ್ಟೇ ನಾವು ಹೊರಗೆ ಬರ್ತೀವಿ, ಇಲ್ಲಾಂದ್ರೆ ಬರಂಗಿಲ್ಲ. ಇವತ್ತು ಹೊಂಟೀವಿ ನೋಡ್ರಿ ಫೈನಲಿ ಧಾಬಾಕ್ಕೆ.
ನೋಡ್ರಿ ಇವಾಗ ನಾವು ಫೈನಲಿ ದಾಬಾಕ್ ಬಂದೀವಿ ನೋಡ್ರಿ. ಸೊಲಾಪುರ ರೋಡ್ ಕಡೆ ಐತೆ ನೋಡ್ರಿ ಇದು. ದೂರ ಆಗ್ತದ ಬಟ್ ಟೇಸ್ಟ್ ಇರ್ತದಂದ್ರೆ ನಾವು ಎಲ್ಲಿಂದನೂ ಬರೀಬೇಕಾಗ್ತದ. ಇದು ಫಿಕ್ಸ್ ಆಗ್ಬಿಟ್ಟದ ನೋಡ್ರಿ ದಾಬಾ ನಮಗೆ. ನಾವು ಯಾರು ಬಂದರೂ ಇಲ್ಲೇ ಬರ್ತೀವಿ. ನಾವಾಗಿರ್ಬೋದು, ನಮ್ಮ ತಮ್ಮವ್ರದ್ದು ಬಂದ್ರೆ ಇಲ್ಲೇ ಬರ್ತೀವಿ. ಫ್ಯಾಮ್ಲಿ ದಾಬಾ ಐತಿ, ಪಂಜಾಬಿ ದಾಬಾ ಅಂತೇಳಿ. ಸೊ ಇವಾಗ ಬಂದೀವಿ. ಟೇಸ್ಟ್ನು ಮಸ್ತ್ ಕೊಡ್ತಾರೆ ನೋಡ್ರಿ ಈ ದಾಬಾ ಒಳಗೆ, ಹಾಗಾಗಿ ಬಂದೀವಿ. ಮತ್ತು ದಾಬಾದ ಲುಕ್ಕೇ ಬೇರೆ ಥರ ಇರ್ತಾವೆ ನೋಡ್ರಿ. ನೋಡ್ಬೋದು ನೀವು ಅಲ್ಲಿ ಬಿದ್ರ ಕಟ್ಗೆ ಇದೆಲ್ಲಾನು ಎಷ್ಟು ಮಸ್ತ್ ಮಾಡ್ಯಾರ ಊಟಕ್ಕೆ ಅಂತ ಹೇಳಿ. ಇದ್ರದ್ದು ನೋಡೋಕೆ ಒಂಥರ ಚಂದ ಅನ್ನಿಸ್ತದ ದಾಬಾ ಒಳಗೆ. ನಾವು ಹೊರಗಡೆನೆ ಕುಂಡಿರ್ತೀವಿ ನೋಡ್ರಿ, ಆರಾಮ್ ಗಾಳಿಗೆ ಕುಂತು ಊಟ ಮಾಡ್ತೀವಿ. ನಮ್ಮ ಪಾಪುನ ಅಷ್ಟೇ ಹೊರಗಡೆ ಇಲ್ಲ, ಇಲ್ಲಿ ಫುಲ್ ಎಂಜಾಯ್ ಮಾಡ್ತಾನವ. ನೋಡ್ಬೋದು ನೀವು ಎಷ್ಟು ಖುಷಿ ಖುಷಿಯಿಂದ ಆಟ ಆಡತ್ತಾನ ಅಂತೇಳಿ. ಮತ್ತು ಆಲ್ರೆಡಿ ಒಂದು ಇಬ್ಬರು ಮೂರು ಫ್ಯಾಮ್ಲಿನೂ ಬಂದಿದ್ರಲ್ಲಿ. ಟೇಸ್ಟ್ ಕೊಡ್ತಾರಲ್ಲ, ಹಾಗಾಗಿ ಮಂದಿ ಫುಲ್ ಯಾವಾಗ ನೋಡಿದ್ರ ಅವಾಗ ರಶ್ ಇರ್ತದೆ ಇಲ್ಲಿ.
ಮಮ್ಮ ಮಾಡಕ್ ಬಂದಿನ್ರಿ ಸರ್. ಚಿನ್ನು ಚಿನ್ನು ಶ್ರೀಣೆ ಶ್ರೀಣೆ ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ. ಹ್ಞೂ ಮಮ್ಮ ಮಾಡಕ್ ಬಂದೀನ್ರಿ ಅಂತ ಹೇಳು ಪಾಪು. ಪಾಪು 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 ಇಲ್ಲಿ ನೋಡಿಲ್ಲಿ, ಮಮ್ಮ ಮಾಡಕ್ ಬಂದೀನ್ರಿ ಅಂತ ಹೇಳು. ಎಲ್ಲದನವ ಶ್ರೀಣೆ, ಎಲ್ಲದನವ ಶ್ರೀಣೆ. ನೋಡ್ರಿ ನಾ ಅಲ್ಲಿ ದಾಬಾಕ್ ಬಂದೀವಿ. ನಮ್ಮ ಪಾಪು ಅಂತ ಫುಲ್ ಎಂಜಾಯ್ ಮಾಡತ್ತಾನ ಇಲ್ಲಿ. ಔಟ್ಡೋರ್ ಐತ್ಲ ಗಾರ್ಡನ್, ಹಂಗಾಗಿ ಫುಲ್ ಎಂಜಾಯ್ ಮಾಡತ್ತಾನ ನೋಡ್ರಿ ಇಲ್ಲೆಲ್ಲ. ದಾಬಾ ಊಟ ಮಾಡ್ಲಾರ್ದೆ ಭಾಳ ದಿವಸ ಆಗಿತ್ತು, ಹಂಗಾಗಿ ದಾಬಾಕ್ ಬಂದೀವಿ. ಎಷ್ಟೋ ದಿವಸ ಆದ್ಮೇಲೆ ಶೇವ್ ಬಾಜಿ ಆಮೇಲೆ ಪರೋಟ ಆರ್ಡರ್ ಮಾಡೀವಿ. ಆಯಿಲ್ ಫುಲ್ ಡೀಪ್ ಆಯಿಲ್ ಒಳಗೆ ಫ್ರೈ ಮಾಡಿರ್ತಾರೆ ಆಲೂ ಪರೋಟ. ಶ್ರೀಣೆ ಪಾಪು ಕಡಿತದು ನೋಡಲ್ಲ ಹ್ಯಾಂಗ ನಡ್ಸೈತಿ, ಕಡಿತೈತದು. ಹೋಯ್ತು ಹೋಯ್ತಪ್ಪು. ಏನು ಬಂದ, ಏನು ಬಂದದ? ಆ ನಮ್ಮ ಪಾಪನ ಫೇವ್ರೇಟ್ ಕ್ಯಾಟ್ ಹೊಂಟೈತಿ ನೋಡ್ರಿ ಅಲ್ಲಿ. ಅವನಿಗೆ ಭಾಳ ಇಷ್ಟ ಕ್ಯಾಟ್ ಅಂದ್ರೆ. ನೋಡಿದ ಕೂಡಲೇ ಸ್ಟಾರ್ಟ್ ಮಾಡ್ಯಾನ ಹೋಗಾಕ. ಏನಪ್ಪ ಏನು ಬಂದದಲ್ಲಿ, ಹೆಂಗೆ ಓದಿರ್ತದು, ಹೆಂಗೆ ಮಾಡ್ತದಪ್ಪ?
ಚಿಕನ್
ನೋಡ್ರಿ ಇವಾಗ ನಮ್ಮ ಊಟ ಬತ್ತು ನೋಡ್ರಿ, ಮಸಾಲ ಪರೋಟ ಆಮೇಲೆ ಶೇವ್ ಭಾಜಿ. ಶೇವ್ ಭಾಜಿ ಅಂತೂ ಮಸ್ತ್ ಇರ್ತೈತೆ ರೀ ಟೇಸ್ಟ್. ದಾಬಾಕ್ ಬಂದ್ವಿ ಅಂದ್ರೆ ನಾವು ಕಂಪಲ್ಸರಿ ಇದನ್ನೇ ತರಿಸ್ತೀವಿ. ಹಾಲೊಳಗೆ ಮಾಡಿಕೊಡ್ತಾರೆ ಶೇವ್ ಭಾಜಿ. ಆಮೇಲೆ ಇದು ನೋಡ್ರಿ ಮಸಾಲ ಪರೋಟ. ನೀವು ದಾಬಾಕ್ ಬಂದ್ರೆ ಅಂದ್ರೆ ಇದನ್ನು ಪಕ್ಕ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗ್ತದೆ, ಭಾರಿ ಟೇಸ್ಟಿ ಇರ್ತದೆ ನೋಡ್ರಿ. ಅವರು ಕೇಳ್ತಾರೆ ಆಯಿಲ್ ಒಳಗೆ ಫ್ರೈ ಮಾಡಿದ್ದು ಅಥವಾ ತಂದೂರಿ ಬೇಕಂತ ಹೇಳಿ. ನೀವು ಆಯಿಲ್ ಒಳಗೆ ಫುಲ್ ಡೀಪ್ ಫ್ರೈ ಮಾಡಿದ್ದು ಪರೋಟ ತೊಗೋರಿ, ಟೇಸ್ಟ್ ಅಂತೂ ಮಸ್ತ್ ಇರ್ತದೆ. ನೀವು ಮತ್ತೆ ಮತ್ತೆ ಇದನ್ನೇ ಟೇಸ್ಟ್ ಮಾಡ್ತೀರಿ ದಾಬಾಕ್ ಬಂದ್ರೆ ಅಂದ್ರೆ.
ನೋಡ್ರಿ ಇಲ್ಲಿ ಪರೋಟ ಆಮೇಲೆ ಶೇವ್ ಬಜ್ಜಿ ತಿನ್ನಾತೀವಿ. ಬರ್ರಿ ಎಲ್ಲಾರು ಊಟ ಮಾಡೋನು. ಈಗ ಸ್ನ್ಯಾಕ್ಸ್ ಒಂದು ಹೇಳೀವಿ, ಚಿಕನ್ ಅಲ್ಮೇಲ, ಸೊ ಅದೊಂದು ಬರೋದೈತಿ. ಆಮೇಲೆ ನೆನಪಾಯ್ತು ನಮಗೆ. ಹೆಂಗೈತ್ರಿ? ನಾನು ಈಗ ಊಟ ಮಾಡ್ತೇನೆ. ಟೇಸ್ಟ್ ಮಾಮ.
ನಾನು ಇವಾಗ ಮಸ್ತಾಗಿ ಕೂತು ದಾಬಾ ಊಟನ ಎಂಜಾಯ್ ಮಾಡತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಟೇಸ್ಟ್ ಅಂತೂ ಸಖತ್ತಾಗಿತ್ತು ನೋಡ್ರಿ. ಹಾಲು ಒಳಗೆ ಮಾಡಿಕೊಡ್ತಾರೆ ಶೇವ್ ಭಾಜಿ, ಸೊ ಮಸ್ತ್ ಇರ್ತದೆ ಟೇಸ್ಟ್. ಆಮೇಲೆ ಮಸಾಲ ಪರೋಟನೂ ಅಷ್ಟೇ ಟೇಸ್ಟಿಯಾಗಿತ್ತು.
ಪಾಪು ಹೆಂಗೈತಿ? ಹೆಂಗೈತಿ ಕಾವು? ಹೆಂಗೈತಿ ಹೇಳ? ಕೊಡತ್ ಕೊಡ್ರಿ. ಹೆಂಗೈತಿ? ಸೂಪರ? ಖಾರ ಹತ್ತೈತಿ.
ಹ್ಮ್ ಹ್ಮ್
ಹೆಂಗೈತಪ್ಪು ಚಿನ್ನು? ಪಾಪು ಪಾಪು ಕುಂಡ್ರ ಕ್ಯಾ ಕುಂಡ್ರ.
खड़क नहीं हुए, थोड़ा नरम हुआ। हाँ।
Mummy, papa, mummy, papa, papa, mm, mm, mm.
हम्म हम्म।
Papa, mummy,
ನೋಡ್ರಿ ಜೊತೆ ಮಸಾಲೆ ಪಾಪಡ್ನು ಹಾಕ್ಯಾರ ಕೆಳಗಡೆ. ಮ್ಯಾಗ ಚಿಕನ್ ಆದ್ಮೇಲೆ ಟೇಸ್ಟ್ ಭಾರಿ ಇರ್ತದ್ರಿ ಇದು. ನಾವು ಬಂದಾಗ ಒಂದು ಎರಡು ಮೂರು ಸಲ ಟೇಸ್ಟ್ ಮಾಡಿವಿ ಇದು. ಸೊ ಅದೇ ತೊಗೊಂಡೀವಿ ನೋಡ್ರಿ ಈಗ.
mummy.
ಇವಾಗ ನಾವು ಚಿಕನ್ ಅಲ್ಮೇಲೆ ಟ್ರೈ ಮಾಡತ್ತೀವಿ ನೋಡ್ರಿ, ಮಸ್ತ್ ಇರ್ತದೆ ಟೇಸ್ಟಿಯಾಗಿ ಸ್ನ್ಯಾಕ್ಸ್. ಫಸ್ಟ್ ನಾವು ಇದನ್ನು ನೆನಪೇ ಹರಿದ್ವಿ ನೋಡ್ರಿ, ಆರ್ಡ್ರ್ ಮಾಡಿದ್ದಿಲ್ಲ, ಒಮ್ಮೆ ಊಟನೇ ಆರ್ಡರ್ ಮಾಡಿದ್ವಿ. ಆಮೇಲೆ ಇದನ್ನ ನೆನಪಾಗನ ಯಾವಾಗೂ ಬಂದಾಗ ಒಂದು ಮೂರ್ನಾಲ್ಕು ಸಲ ನಾವು ಇದನ್ನೇ ತೊಗೊಂಡಿವಿ ನೋಡ್ರಿ, ಮಸ್ತ್ ಇರ್ತದೆ ಟೇಸ್ಟ್. ನೀವು ದಾಬಾಕ್ ಬಂದರೆ ಅದ್ರ ಪಕ್ಕ ಇದನ್ನು ಟ್ರೈ ಮಾಡಿರಿ, ಚಿಕನ್ ಅಲ್ಮೇಲೆ ಟೇಸ್ಟಿಯಾಗಿರ್ತದೆ.
ನಮ್ದು ಪರೋಟ ಆಮೇಲೆ ಚಿಕನ್ ಅಲ್ಮೇಲ ಅರ್ಧ ಖಾಲಿ ಆಗೈತ್ರಿ. ಅಲ್ಮೇಲೆ ಏನ ಅರ್ಧ ಐತಿ ಫುಲ್ ಹಾಗೆ ನಮ್ಗೆ ಸಾಕಾಗೈತಿ ಈಗ. ಜೀರಾ ರೈಸ್ ಆರ್ಡ್ರ್ ಮಾಡೀವಿ ಹಾಫ್, ಸೊ ಜೀರಾ ರೈಸ್ ಬರಾತದ ಈಗ. ಚಿಕನ್ ಅಲ್ಮೇಲಕ್ಕಂತ್ರ ಫುಲ್ ನಾವು ಔಟ್ ಆಗಿಬಿಟ್ಟಿವಿ, ಅರ್ಧನೇ ತಿಂದೀವಿ, ಇನ್ನ ಅರ್ಧ ಹಾಗೆ ಉಳ್ದದು. ಕ್ವಾಂಟಿಟಿ ಫುಲ್ಲು ಭಾಳ ಇತ್ತು ನೋಡ್ರಿ, ಹಂಗಾಗಿ ಹೊಟ್ಟೆ ಫುಲ್ ಆಗ್ಬಿಡ್ತು. ಒಂದು ಪರೋಟ ಆಮೇಲೆ ಚಿಕನ್ ಅಲ್ಮೇಲ ತಿಂದು ಈಗ ಒಂದು ಸ್ವಲ್ಪ ಹಾಫ್ ಜೀರಾ ರೈಸ್ ಆರ್ಡರ್ ಮಾಡೀವಿ.
Mama, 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 mama.
ನೋಡ್ರಿ, ನಮ್ಮ ಪಾಪುನ ಜೊತೆ ಆಟ ಆಡತ್ತಾರ. ಎಷ್ಟೊತ್ತಾಯ್ತು ಬಾ ಅನ್ನತ್ತಿದ್ರು, ಹೋಗಲಾಗಿದ್ದಾವ. ಈಗ ಹೋಗ್ಯಾನ ನೋಡ್ರಿ, ಎತ್ಕೊಂಡಾರ. ಎಷ್ಟು ಪ್ರೀತಿ ಮಾಡತ್ತಾರ ಅವನಿಗೆ.
ಅಲ್ಲಿ ಊಟಕ್ಕಂತೇಳಿ ಒಬ್ಬರು ಫ್ಯಾಮ್ಲಿ ಬಂದಿದ್ರು ನೋಡ್ರಿ. ಭಾಳ ಜನ ಇದ್ದರು, ಆಲ್ಮೋಸ್ಟ್ ಎಲ್ಲ ಹುಡುಗಿಯರೇ ಇದ್ದರು. ಅವ್ರು ಈವ್ನಿಂಗ್ ನೋಡಿ ಎಷ್ಟೊತ್ತಾಗಿತ್ತು ಕರೆಯಕತ್ತಿದ್ರು, ಇವ ಹೋಗಲಾಗಿದ್ದ. ಲಾಸ್ಟ್ ಮೂಮೆಂಟ್ ಒಳಗೆ ಹೋದ ನೋಡ್ರಿ. ಹೋಗೋಣ ಎತ್ಕೊಂಡು ಹೋದಳು ಹುಡುಗಿ ಬಂದು. ಎಲ್ಲರೂ ಎಷ್ಟೇ ಜೀವ ಜೀವ ಮಾಡತ್ತಿದ್ರು ಅವನಿಗೆ. ಅವನು ಅಷ್ಟೇ ಈಗ ಫೋಟೋ ತಕ್ಕೊಳತ್ತಾರ ನೋಡ್ರಿ, ಇಬ್ಬರು ಸೆಲ್ಫಿ ತಕ್ಕೊಳತ್ತಾರ ಅವ್ನ ಜೊತೆ. ಎಲ್ಲರೂ ಅಷ್ಟೇ ಒಟ್ಟರು ಅವನ ಜೊತೆ ಸೆಲ್ಫಿ ತೊಗೊಂಡ್ರಲ್ಲಿ ಎತ್ಕೊಂಡು. ಅವನೇ ಹೋಗಲಾಗಿದ್ದ. ಆಮ್ಯಾಗ ರೂಢಿ ಐತೆ ನೋಡ್ರಿ. ಅವ್ರ ಕಡೆ ಹೋದ್ರೆ ಉಲ್ಟಾ ನಮ್ಮ ಕಡೆನೇ ಬರಲಾಗಿದ್ದ ಅವ. ಬಾ ಬಾ ಅಂದ್ರೂ, ಊಟ ಮಾಡಕ್ಕೆ ಬಾ ಅಂದ್ರೂ ಬರಲಾಗಿದ್ದ. ಅಷ್ಟು ಕ್ಲೋಸ್ ಆಗ್ಬಿಡ್ತಾನೆ ನೋಡ್ರಿ. ಸ್ಟಾರ್ಟಿಂಗ್ ಅವ ಹೋಗಂಗಿಲ್ಲ, ಆಮೇಲೆ ಹೋದ ಅಂದ್ರೆ ಅವ್ರನ್ನ ಬಿಟ್ಟು ಬರಾಕೆ ವಲ್ಲತ್ತಾನ. ಸೊ ಈಗ ನೋಡ್ರಿ, ಎಲ್ಲಾರ ಕಡೆನೂ ಹೊಂಟಾನ, ಫೋಟೋ ತೆಗೆಸ್ಕೊಳಕತ್ತಾನವ.
ನೋಡ್ರಿ, ನಮ್ಮ ಪಾಪುನ್ ದಿನ ಮುಗಿಯೋಲ್ತ ಆಟ ಆಡೋದು. ಫ್ರೆಂಡ್ಸ್ ಸಿಕ್ಕಾರ ಹೆಂಗೆ ಆಟ ಆಡತ್ತಾನ ನೋಡ್ರಿ ಇಲ್ಲಿ. ಎತ್ಕೊಂಡಾರ, ಬಿಡಾತಿಲ್ಲ. ಬಾಯ್ ಶಿಣೆ, ಬಾಯ್. ನೋಡಿಲ್ ನೋಡಿಲ್ಗ ಬೇಕತ್ತೆ ಮಾಡತ್ತಾನ್ರ. ಒಂದ್ ದೀಡ್ ವರ್ಷ ಆಗಿ ಹೋಗೈತ್ರಿ, ಜೂನಕ್ಕೆ ಎರಡು ವರ್ಷ. ಶಿಣೆ, ಇನ್ನ ಹೊಂಟಿವ್ ನೋಡಿಲ್ಗ, ಇಲ್ಲಿ ನೋಡಿಲ್ಗ. ಬಾಯ್, ಕುಂದ್ರನಿ.
ಏ ಹಾಕೋಬೇಕ.
ಬೇಡ ಮಕ್ಕಳು. ಬಾಯ್ ಬಾಯ್ ಬಾಯ್. ನಾ ಹೋತೀವಿ ಬಿಟ್ಟಿಗೆ ಶಿಣೆಗ. ನೋಡ್ರಿ, ಬರಾಕತ್ತಾರಲ್ಲ, ಎಟ್ಟೊತ್ತಾಯ್ತು. ನಾ ಬಾಯ್ ಬಾಯ್ ಶಿಣೆ, ಬಾಯ್.
ಮೊಬೈಲ್ನಾಗ ಹೊಡೆದ್ ನೋಡಿ. ಅಯ್ಯೋ.
ಹ್ಮ್ ನೀವು ಬಾಯ್ ಬಾಯ್. ಈಗ ಇಲ್ಲ ಯೂಟ್ಯೂಬ್ ನೋಡ್ರಿ, ಹೊಂಟೀವಿ. ಫುಲ್ ಕತ್ಲೈತಿ ಇಲ್ಲಿ, ಏನೂ ಕಾಣ್ಸಕತ್ತಿಲ್ಲ. ಊಟ ಮುಗಿಸ್ಕೊಂಡು ಸೊ ಒಮ್ಮೆ ಮನೆಗೆ ಹೋದ್ಮೇಲೆ ಈಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾವು ಮನೆಗೆ ಬಂದೀವಿ ನೋಡ್ರಿ ಊಟ ಮುಗಿಸ್ಕೊಂಡು. ಅದಿಲ್ಲ ಪಾಪ, ಎಲ್ಲಿಗೆ ಹೋಗಿ ಬಂದ್ರಿ ನೀವು?
No.
ಏನು ಮಾಡಿ ಬಂದ್ರಿ ಹೋಗಿ? ಹ್ಞೂ, ಏನು ಮಾಡಿ ಬಂದ್ರಿ? ಮಮ್ಮ ಮಾಡಿ ಬಂದ್ವಿ ಅಂತ ಹೇಳಲ್ಲಿ.
ಈಗ ಬಂದೀವಿ ನೋಡ್ರಿ. ನಾ ಒಳಗೂ ಹೋಗಿಲ್ಲ, ನಮ್ಮ ಮನೆಯವ್ರು ಹಾಲು ತರಕ್ಕೆ ಹೋಗ್ಯಾರ. ಸೊ ನಾವು ಒಳಗೆ ಹೊಂಟೀವಿ ಈಗ. ಹೇಳಿ ಕೇಳ ಫ್ರೆಂಡ್ಸ್ ನೋಡ್ರಿ, ಈಗ ಬಂದ್ವಿ ಮನೆಗೆ. ದಾಬಾ ಒಳಗೆ ಫುಲ್ ಮಸ್ತ್ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದೀವಿ ನೋಡ್ರಿ. ಭಾಳ ದಿನ ಆಗಿತ್ತು ರೀ ದಾಬಾಕ್ಕೆ ಹೋಗ್ಲಾರ್ದ, ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ. ಸೊ ಕರ್ಕೊಂಡು ಹೋದ್ರು, ಅಲ್ಲೇ ಮಾರ್ಕೆಟಿಗೆ ಹೋಗಿದ್ವಿ ಅಂತ ಹೇಳಿ. ಶೇವ್ ಬಾಜಿ ಹಾಲೊಳಗೆ ಮಾಡ್ತಾರೆ ನೋಡ್ರಿ, ಶೇವ್ ಬಾಜಿ ಆರ್ಡ್ರ್ ಮಾಡಿದ್ವಿ. ಆಮೇಲೆ ಮಸಾಲ ಪರೋಟ, ಅದು ಭಾಳ ಫೇಮಸ್ ರೀ ಇಲ್ಲಿ ದಾಬಾ ಒಳಗೆ. ಫುಲ್ ಎಣ್ಣೆ ಒಳಗೆ ಫ್ರೈ ಕರೀತಾರೆ. ಸೊ ಮಸ್ತ್ ಇರ್ತದೆ ರೀ ಟೇಸ್ಟ್ ಮಾತ್ರ. ನಾವು ಹೋದ್ವಿ ಅಂದ್ರೆ ಅದನ್ನೇ ಆರ್ಡ್ರ್ ಮಾಡ್ತೀವಿ. ಆಮೇಲೆ ಅದ್ರ ಜೊತೆಗೆ ಆಮ್ಯಾಗ ನೆನಪಾಯ್ತು, ಅಲ್ಲಿ ಚಿಕನ್ ಅಲ್ಮೇಲೆ ಅಂಥೇಳಿ ಮಾಡ್ತಾರೆ ಸ್ನ್ಯಾಕ್ಸ್. ಸೊ ಅದು ನೆನಪಾಯ್ತು, ತೊಗೊಂಡಿವಿ ನೋಡ್ರಿ. ಆ್ಯಕ್ಚುಲಿ ಅದು ಅಷ್ಟು ಕೊಡ್ತಾರಂತ ನಮ್ಗೆ ಗೊತ್ತಿದ್ದೇ ಇಲ್ಲ. ಭಾಳಷ್ಟು ಕ್ವಾಂಟಿಟಿ ಕೊಟ್ಬಿಟ್ಟಿದ್ರು, ನಮ್ಗಂತೂ ತಿನ್ನೋಕ್ಕಾಗಲೇ ಇಲ್ಲ, ರಗಡ ಆಯ್ತು ಇಬ್ರಿಗೆ. ಅದಕ್ಕೆ ಫುಲ್ ಹೊಟ್ಟೆ ತುಂಬಿಡ್ತು ರೈಸ್. ಹಾಗಾಗಿ ರೈಸ್ ತೊಗೊಳ್ದ ಬೇಡ ಅನ್ನತ್ತಿದ್ವಿ. ಸುಮ್ಮ ಒಂದು ಹಾಫ್ ರೈಸ್ ತೊಗೊಂಡು ಜೀರಾ ರೈಸ್ ತಿಂದು ಬಂದೀವಿ ನೋಡ್ರಿ. ಹೊಟ್ಟೆ ಹತ್ರ ಫುಲ್ ಆಯಿತು. ನಮ್ಮ ಪಾಪುನು ಊಟ ಮಾಡಿಸ್ಕೊಂಡೆ ಹೋಗಿದ್ವಿ, ಅವ್ನಿಗೆ ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಹಂಗಾಗಿ ಊಟ ಮಾಡಿಸ್ಕೊಂಡು ಹೋಗಿದ್ವಿ. ಈಗ ಒಂದು ಸ್ವಲ್ಪ ತಿನ್ನಿಸಿದೆ ಬರಾನ. ಈಗ ನೋಡ್ರಿ ಮನೆಗೆ ಅದು ಬರಾನ. ಅಲ್ಲಿ ತರಂಗ ಸೇಲಿಗೆ ಹೋಗಿದ್ದೆಲ್ಲ, ಅಲ್ಲಿ ಆ್ಯಕ್ಚುಲಿ ನನಗೆ ಬ್ಲೌಸ್ ಬೇಕಾಗಿತ್ತು ರೀ ಮ್ಯಾಚಿಂಗ್ದು. ಹಂಗಾಗಿ ತೊಗೋಬೇಕಂತ ಹೋಗಿದ್ವಿ. ಅಲ್ಲಿ ಎಲ್ಲ ಥರನೂ ಸಿಗ್ತಾವಲ್ಲ, ಸೊ ತರಕ್ಕೆ ಹೋಗಿದ್ವಿ. ಬಟ್ ಅಲ್ಲಿ ಸಿಗಲೇ ಇಲ್ಲರಿ ಆ ಕಲರ್. ಸೇಮ್ ಕಲರ್ ಬೇಕಾಗಿತ್ತು, ಸಿಗಲಿಲ್ಲ. ಬೇರೆ ಕಡೆ ತೊಗೊಂಡಿವಿ ನೋಡ್ರಿ. ವೆಲ್ವೆಟ್ ಬ್ಲೌಸ್ ಈ ಥರ ನನ್ನ ಸೀರೆ ಐತಿ, ಬಟ್ ಬ್ಲೌಸ್ ಮೊದಲಿಂದ ಐತ್ರಿ, ಅದು ಬರಂಗಿಲ್ಲ. ಹಂಗಾಗಿ ಒಂದು ಬ್ಲೌಸ್ ತೊಗೊಂಬಂದೆ, ಮಸ್ತ್ ಐತಿ ವೆಲ್ವೆಟ್ದು. ಸೊ ಸೇಮ್ ಮ್ಯಾಚಿಂಗ್ ತೊಗೊಂಬಂದೆ ನೋಡ್ರಿ. ಆಮೇಲೆ ಇನ್ನೊಂದು ಬ್ಲೌಸ್ ಪೀಸ್ ತೊಗೊಂಡೆ, ಇದು ಬಾಟಲ್ ಗ್ರೀನ್ ಐತ್ರಿ ಈ ಥರ ಬ್ಲೌಸ್ ಪೀಸ್. ಸೊ ಎರಡು ಬ್ಲೌಸ್ ಪೀಸ್ ತೊಗೊಂಡೆ. ಮತ್ತು ನನಗೆ ನಾನು ತರಂಗ ಸೇಲ್ದು ವಿಡಿಯೋ ಹಾಕೀನಿ ಒಂದು ಲಾಸ್ಟ್ ಟೈಮ್, ಅದನ್ನು ಭಾಳ ಜನ ಅಡ್ರೆಸ್ ಕೇಳಾಕತ್ತೀರಿ. ಅದನ್ನು ನಾನು ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ನೋಡ್ರಿ ಅದು ಎಲ್ಲಿ ಬರ್ತದೆ ಅಂತ ಹೇಳಿ ನೋಡ್ರಿ. ಆಮೇಲೆ ಅಲ್ಲಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಪಾಟೀಲ್ ಅವ್ರ ಅಂಗಡಿ ಅಂತ ಐತ್ರಿ, ಅದು ಭಾಳ ಫೇಮಸ್ ರೀ. ನಾವಂತೂ ಕಂಪಲ್ಸರಿ ಅಲ್ಲೇ ಹೋಗ್ತೀವಿ. ಅವರ ಅವ್ರ ಅಂಗಡಿಗೆ ಹೋಗಿದ್ವಿ. ಸೊ ಸ್ಟಿಕ್ಕರ್ ಇದ್ದಿದ್ದಿಲ್ಲ, ಸ್ಟಿಕ್ಕರ್ ಆಮೇಲೆ ಒಂದಿಷ್ಟು ಒಂದಿಷ್ಟು ಕ್ಲಿಪ್ಸ್ ಅದೆಲ್ಲ ತೊಗೊಂಡು ಬಂದೀವಿ ನೋಡ್ರಿ. ಭಾಳ ದಿನ ಆಗಿತ್ತು, ಅವರು ಅನ್ನತ್ತಿದ್ರೆ ಭಾಳ ದಿವಸ ಆಗಿತ್ತು ಬಂದೇ ಇಲ್ಲಲ್ರಿ ಅಂತ ಹೇಳಿ ಪರಿಚಯ ಆಗ್ಬಿಟ್ರೆ ಅವ್ರು ಫುಲ್. ಯಾವತ್ತೂ ಅಲ್ಲೇ ಹೋಗ್ತೀವಿ ನಾವು, ಏನಾದರೂ ಬೇಕಂತಂದ್ರೆ ಅಲ್ಲೇ ಹೋಗ್ಬಿಡ್ತೀವಿ. ಸೊ ನಮ್ಮ ಪಾಪುಗೆ ಒಂದಿಷ್ಟು ಮಾತಾಡ್ಸಿದ್ರು ಅವರು, ಮಸ್ತ್ ಅದಾನ್ರಿ ನಿಮ್ಮ ಮಗ ಅಂಥೇಳಿ. ಅವ್ನ ಹೆಸ್ರು ಅದು ಹೆಸ್ರು ಭಾಳ ಇಷ್ಟ ಆಯ್ತು ರೀ ಅವ್ರಿಗೆ. ಶ್ರೀನೇ ಅಂತನ ಅವ್ರಿಗೆ ಭಾಳ ಖುಷಿ ಆಯಿತು. ಶ್ರೀನೇ ಅಂತ ಒಂಥರ ಹೆಸ್ರು ಮಸ್ತ್ ಐತೆ ನೋಡ್ರಿ, ಭಾಳ ಚಂದ ಆರಿಸಿಟ್ಟಿರಿ ಅಂತಂದರು. ಸೊ ಗಣಪತಿ ಹೆಸ್ರು ನೋಡ್ರಿ ಶ್ರೀನೇ ಅಂತ ಹೇಳಿ ಇಟ್ಟೀವಿ, ಅವ್ರಿಗೆ ಇಷ್ಟ ಆಯಿತು. ಅಲ್ಲಿ ದಾಬಾ ಒಳಗೂ ಅಷ್ಟೇ ಎಲ್ಲರ ಜೊತೆನೂ ಫುಲ್ ಮಸ್ತ್ ಮಜಾ ಮಾಡ್ದೆ, ಆಟ ಆಡ್ದೆ. ಅವರು ಅಷ್ಟೇ ಇವನ್ ತೊಗೊಂಡು ಆಟ ಆಡಿದ್ರು, ಎಲ್ಲರೂ ಎಂಜಾಯ್ ಮಾಡಿದ್ವಿ. ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ ನೋಡ್ರಿ. ಸೊ ಇಷ್ಟ ಆಯ್ತು ರೀ ಇವತ್ತಿನ ದಿನ ಏನೇನು ಮಾಡಿದ್ವಿ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. I hope ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ತದೆ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಲ್ಲಿ ಅಲ್ಲಿ ತನಕ ಕಾಯ್ತಾರಿ. Thank you for watching. Bye.